अभी एक फैशन हो गया है, आम्बेडकर, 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता।
ಮೊದಲು ತಿಳಿದುಕೋ ಹುಚ್ಚುಳಿ ಮಗನ, ನಿನಗೆ ಏನಾದ್ರೂ ಕಿಮ್ಮತ್ತು.
ಅಮಿತ್ ಶಾ ಲಪಂಗ ಸುಳಿಮಕ್ಕೆ! ಸಚಿವ ಅಮಿತ್ ಶಾ ಲಪಂಗ ಸುಳಿಮಕ್ಕೆ!
ರಕ್ತವನ್ನು ಚೆಲ್ಲುತ್ತೇವೆ, ರಕ್ತವನ್ನು ಚೆಲ್ಲುತ್ತೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್.
ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ದಲಿತ ವಿರೋಧಿ ಅಮಿತ್ ಶಾಗೆ.
ಅಂತ ಸಂವಿಧಾನ ಬರೆದಂತ ಮಹಾಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಂದು ಕೆಟ್ಟದಾಗಿ ಮಾತಾಡ್ತಕ್ಕಂಥ ಭ್ರಷ್ಟ ಬಿಜೆಪಿ ಸರ್ಕಾರದ ಅಮಿತ್ ಶಾ ಇವರಿಗೆ ನಮ್ಮ ಎಲ್ಲ ನಮ್ಮ ಸಂಘಟನೆ ವತಿಯಿಂದ ಅವರಿಗೆ ಧಿಕ್ಕಾರ ಕೊಡುತ್ತಾ, ಧಿಕ್ಕಾರ ಹಾಕುತ್ತಾ, ಇನ್ನು ಮುಂದಿನ ದಿನಮಾನದಲ್ಲಿ ಅಕಸ್ಮಾತ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನಾದರೂ ಮಾತನಾಡಿದರೆ ಇಡೀ ದೇಶದಲ್ಲಿ ರಕ್ತದ ಕ್ರಾಂತಿ ಆಗುತ್ತದೆ ಎಂದು ಅವರಿಗೆ ಎಚ್ಚರಿಕೆಯನ್ನು ಕೊಡುತ್ತಾ.
ಮೂಢನಂಬಿಕೆಗೆ ತಳ್ಳಿ ಅವರನ್ನ ದೇವದಾಸಿಯನ್ನಾಗಿ ಮಾಡುವುದು, ಅವರಿಗೆ ದರಿದ್ರತನ ಹಚ್ಚುವುದನ್ನು ಬಿಡ್ರಿ. ಎಲ್ಲಾ ಹಿಂದುಳಿದ ವರ್ಗದವರು ದೇವರ ಕಥೆನೂ ಗೊತ್ತಾಗಿದೆ, ಅಂಬೇಡ್ಕರ್ ಅವರ ಕಥೆ ಏನೈತೆ ಅನ್ನೋದು ಗೊತ್ತಾಗಿದೆ. ನಮ್ಮ ಮನೆಗಳಲ್ಲಿ ನಿಮ್ಮ ದೇವರುಗಳ ಫೋಟೋಗಳನ್ನು ತೆಗೆದು ಹೊರಗೆ ಹೋಗ್ತೀವಿ, ಅಂಬೇಡ್ಕರ್ ಅವರ ಫೋಟೋಗಳನ್ನು ಇಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ, ಮಾನ್ಯ ನರೇಂದ್ರ ಮೋದಿ ಅವರು ಕೂಡಲೇ ಅಮಿತ್ ಶಾ ಅವರಿಗೆ ಹೇಳಿ ಕ್ಷಮೆ ಕೇಳದೆ ಹೋದ್ರೆ ಮುಂಬರುವ ದಿನಗಳಲ್ಲಿ ಅಮಿತ್ ಶಾ ಅವರು ಏನಾದ್ರೆ ನಮ್ಮ ಬೆಳಗಾವಿ ಭಾಗದಲ್ಲಿ ಬಂದ್ರೆ ಕರಿ ಬಟ್ಟೆ ಕಪ್ಪು ಬಾವುಟವನ್ನು ತೋರಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳಲ್ಲಿ ವಿರಾಮ ಹೇಳ್ತೇನೆ. ಜೈ ಭೀಮ್, ಜೈ ಭಾರತ್, ಜೈ ಜೈ ಸಂವಿಧಾನ.
ಮಾನ್ಯ ಅಮಿತ್ ಶಾ ಅವರೇ, ನಿಮಗೂ ಈ ಮುಂದಿನ ಇವತ್ತಿನ ಮಾನ್ಯ ಮಾತಾಡಿದಂತ ಮಾತನ್ನ ಮುಂದೆ ಏನಾದ್ರು ಮಾತಾಡಿದ್ರೆ ಈ ದೇಶದ ಹಿಂದುಳಿದ ವರ್ಗ ಆಗಿರ್ಬೋದು, SC ST ಜನಾಂಗ ಎದ್ದು ನಿತ್ರ ನಿಮ್ಮ ಕುರ್ಚಿ ಖಾಲಿಯಾಗಿ ಹೋಗ್ತೈತೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೇನೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಯಾರಾದ್ರೂ ಸಂವಿಧಾನ ಬಗ್ಗೆ ಆಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಆಗಿರ್ಬೋದು, ತುಚ್ಛವಾಗಿ ಮಾತಾಡಕ್ ಪ್ರಯತ್ನ ಪಟ್ರ ಉಗ್ರ ಹೋರಾಟ ಮಾಡ್ತೀವಿ ಅಂತೇಳಿ ಈ
ಗುಜರಾತ್ನಿಂದ ಗಡಿಪಾರಾಗಿರ್ತಕ್ಕಂಥ ಈ ದೇಶದ ಗೃಹ ಮಂತ್ರಿ ಇವತ್ತು ಪಾರ್ಲಿಮೆಂಟ್ನಲ್ಲಿ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತಕ್ಕಂಥದ್ದು ಈ ದೇಶದಲ್ಲಿ ಶೋಕಿ ಆಗಿಬಿಟ್ಟಿದೆ, ಅದರ ಬದಲಿ ಭಗವಂತನ ನಾಮಸ್ಮರಣೆ ಮಾಡಿರ್ತೇನೆ ಅಮಿತ್ ಶಾ ಅವರು ಹೇಳ್ತಾರ. ನಾನು ಅಮಿತ್ ಶಾ ಅವರನ್ನ ಕೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಅಮಿತ್ ಶಾ ಅವರೇ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1950 ಜನವರಿ 26ರಂದು ಈ ದೇಶಕ್ಕೆ ಸಂವಿಧಾನ ಕೊಡದೇ ಹೋಗಿದ್ರೆ ನೀವು ಗೃಹ ಮಂತ್ರಿ ಆಗ್ತಿರ್ಲಿಲ್ಲ, ಗುಜರಿ ವ್ಯಾಪಾರ ಮಾಡ್ಕೊಂಡು ಇರಬೇಕಾಗ್ತಿತ್ತು ಅಂತ. ಚಹಾ ಮಾರ್ತಕ್ಕಂಥ ಒಬ್ಬ ಪ್ರಧಾನಿ ಆಗ್ಬೇಕು ಅಂದ್ರೆ ಅದಕ್ಕೆ ಕರ್ಪಾತ್ ಪೋಷಿತ ಸಂವಿಧಾನ ಕಾರಣ, ಅದಕ್ಕೆ ಬರೆದಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾರಣ ಅಂತಕ್ಕಂಥ ನಾನು. ಒಬ್ಬ ಕುರಿಗಾಯಿ ಕುರಿ ಕಾಯ್ತಕ್ಕಂಥವ್ರು ಮುಖ್ಯಮಂತ್ರಿ ಆಗ್ತಿದ್ರೆ ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥ ಮಾತು. ಇವತ್ತು ಶತಶತಮಾನಗಳಿಂದ ತುಳಿತಕ್ಕೊಳಗಾಗಿರ್ತಕ್ಕಂಥ ನಾವುಗಳು ದೇವರ ಸ್ಮರಣೆಯಲ್ಲಿದ್ರೂ ಸಹ ಯಾವ ದೇವರುಗಳು ಸಹ 1932ರಲ್ಲಿ ಕಾಳಾರಾಮ್ ಟೆಂಪಲ್ ಮುಟ್ಲಿಕ್ಕೆ ನಮ್ಮನ್ನು ಒಳಗೆ ಬಿಡ್ಲಿಲ್ಲ. ಇವತ್ತು ದನ ಕುರಿಗಳು ಹೋಗ್ತಕ್ಕಂಥ ಚೌಡಾರ್ ಮಹಾನ್ ಕೆರೆಯಲ್ಲಿ ನಮಗೆ ನೀರು ಕುಡಿಯಲಿಕ್ಕೆ ಬರಲಿಲ್ಲ. ಅಮಿತ್ ಶಾ ಅವರೇ, ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತಕ್ಕಂಥದ್ದ ನೀವು ಸ್ಪಷ್ಟಪಡಿಸಬೇಕಾಗ್ತದೆ. ಇವತ್ತು ಈ ದೇಶದಲ್ಲಿ ಎಲ್ಲಾ ಮಾನವರು ಮನುಷ್ಯರಾಗಿ ಸಮಾನತೆಯಿಂದ, ಸಮಪಾಲು ಸಮಭಾವದಿಂದ ಬಾಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಂತಕ್ಕಂಥದ್ದನ್ನ ತಾವು ಸ್ಪಷ್ಟವಾಗಿ ತಿಳ್ಕೋಬೇಕು ಅಂತಕ್ಕಂಥ ಮಾತನ್ನ ನಾನು ಹೇಳ್ತಾ ಇದ್ದೇನೆ. ಒಂದ್ ವೇಳೆ ಸಂವಿಧಾನ ಇಲ್ಲದೆ ಹೋಗಿದ್ರೆ ನೀವುಗಳು ಇನ್ನು ಚಹಾ ಮಾಡ್ತಾ ಇದ್ರಿ. ನೀನು ಗುಜರಾತದಲ್ಲಿ ಒಂದು
ಇದು ನಮ್ಮ ಸಮಾಜಕ್ಕೆ ಮತ್ತು ಎಲ್ಲ ಹಿಂದುಳಿದ ವರ್ಗಕ್ಕೆ ಅವಮಾನ ಮಾಡಿದಂತಾಗಿದೆ. ಅದಕ್ಕಾಗಿ ಅವರು ಗೃಹ ಮಂತ್ರಿ ಆಗ ಲಾಯಕ್ಕಿಲ್ಲ, ಕೂಡಲೇ ಅವರು ರಾಜೀನಾಮೆ ಕೊಡಬೇಕು. ಇನ್ನು ಮುಂದೆ ಅಂಬೇಡ್ಕರ್ ಬಗ್ಗೆ ಏನಾದ್ರು ಶಬ್ದ ಮಾತಾಡಿದರೆ ಅವ್ರ ಮೇಲೆ ನಾವು ಸೂಕ್ತ ಕಾನೂನು ಕ್ರಮ ತಗೊಳಕ್ಕೆ ಅವ್ರ ಮೇಲೆ ಕೇಸ್ ದಾಖಲು ಮಾಡ್ತಾರೆ ಮತ್ತು ಅವ್ರ ಕೃತಿ ಹೋಗುವಂಗ್ ಮಾಡ್ತಾರೆ. ಯಾಕಂದ್ರೆ ಇಂಡಿಯಾ ಹಿಂದೂಸ್ತಾನದಾಗಿಂದ 80% ಎಲ್ಲ ಹಿಂದುಳಿದ ಜನಾಂಗನೇ ಐತ್ರಿ. ಅವ್ರೇನೋ ಅಂತ ಮನುವಾದಿಗಳು ನಮ್ಮನ್ನ ಅಸಹ್ಯ ಮಾಡಿ ನಮ್ಮ ಹಿಂದೂ ಸಮಾಜವನ್ನು ಅವ್ರಿಗೆ ಹೆಂಗ್ ಬೇಕು ಹಂಗ ಉಪಯೋಗ ಮಾಡ್ತಿದ್ದಾರೆ. ಆದ್ರಿಂದ ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋಬೇಕಾಗಿತ್ತು. ಅದಕ್ಕೆ ಇನ್ನೊಮ್ಮೆ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಬಗ್ಗೆ ಏನು ಶಬ್ದನೂ ಮಾತಾಡಬಾರ್ದು. ಮಾತಾಡಿದ್ರೆ ಅವ್ರ ವಿರುದ್ಧ ಉಗ್ರ ಹೋರಾಟ ಮಾಡಲಾಗುವುದು ಅಂತ ನಾವು ಕೇಳಿಕೊಳ್ಳುತ್ತೇನೆ.